Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ಸೋ ನನ್ನ ಒಂದು ಬ್ಯಾಗ್ ಕಲೆಕ್ಷನ್ ವೀಡಿಯೋನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಸೋ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾ ಹಾಕೋ ಪ್ರತಿ ವೀಡಿಯೋಸ್ ನಿಮಗೆ ನೋಟಿಫಿಕೇಷನಾಗೆ ಬರ್ತಾ ಇರುತ್ತೆ, ಓಕೆನಾ? ಸೊ ಇವತ್ತಿನ ವ್ಲಾಗ್ ಹಾಗಾದರೆ ಸ್ಟಾರ್ಟ್ ಮಾಡೋಣ ಬನ್ನಿ.
The first one is tote bag. So ಈ ಟಾಟ್ ಬ್ಯಾಗ್ ಏನಿದೆ ಅಲ್ವಾ, ಇದರಲ್ಲಿ ತುಂಬ ಸ್ಪೇಸ್ ಸಿಗುತ್ತೆ ನಿಮಗೆ. ಯಾವುದೇ ಬ್ರ್ಯಾಂಡ್ ನೀವು ತೊಗೊಳ್ಳಿ ಅಥವಾ ನೀವು ಬೇರೆ ಎಲ್ಲೇ ನೀವು ಟ್ರೈ ಮಾಡಿ, ಬಟ್ I feel ನಿಮಗೆ ಝೂಕಲ್ಲಿ ಸ್ವಲ್ಪ ಸ್ಪೇಷಿಯಸ್ನೆಸ್ ಜಾಸ್ತಿ ಇರುತ್ತೆ ಟಾಟ್ ಬ್ಯಾಗಲ್ಲಿ ಅಂತ ನನಗನ್ಸುತ್ತೆ. ಇದು ನನ್ನ ಅಮ್ಮನಿಗೋಸ್ಕರ ನಾನು ತರಿಸಿದ್ದು. ಏಕೆಂತ ಹೇಳಿದರೆ ನಮ್ಮಮ್ಮ ಅವಾಗವಾಗ ಊರಿಗೆ ಹೋಗ್ತಾರಲ್ವ, ಸೊ ಅವರಿಗೆ ಜಾಸ್ತಿ ಬಟ್ಟೆ ಇದರಲ್ಲಿ ಇಡಿಸ್ಬೇಕು. ಅವರ ಒಂದು ಡೈಲಿ ವೇರ್ ಬಟ್ಟೆಗಳನ್ನ ಇದರಲ್ಲಿ ಇಟ್ಕೊಂಡು ಹೋಗ್ತಾರೆ. ಇದು ಒಂದು ಬ್ಲೂ ಆ್ಯಂಡ್ ಕಾಂಬಿನೇಷನ್, ಆ ಲೆದರ್ ಕಾಂಬಿನೇಷನಲ್ಲಿ ಆಗಿರೋದು ತುಂಬ ಚೆನ್ನಾಗಿದೆ ಅದು ಕೂಡ. ಇದು ನನ್ನ ಫೇವ್ರೆಟ್ ಬ್ಯಾಗ್ ಅಂತ ಹೇಳ್ಬೋದು. ಹಾನೆಸ್ಟ್ಲಿ ನಂಗೆ ಈ ಥರದ ಬ್ಯಾಗ್ ನಂಗೆ ತುಂಬ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ನನ್ನ ಹತ್ರ ಒಂದು ಮೂರು ನಾಲ್ಕಿದೆ ಇದೇ ಥರ ಸೇಮ್ ಥರನೇ ಬ್ರ್ಯಾಂಡ್, ಸೇಮ್ ಬ್ರ್ಯಾಂಡಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ದು ನನ್ನ ಹತ್ರ ಇದೆ ಬ್ಯಾಗು. ತುಂಬ ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ, ಎಲ್ಲ ಔಟ್ಫಿಟ್ಗೂ ಸೂಟ್ ಆಗುತ್ತೆ. ಅದು ಇದು ಅಂತ ಏನಿಲ್ಲ, ಎಲ್ಲ ಔಟ್ಫಿಟ್ಗೂ ಕ್ಯಾರಿ ಮಾಡ್ಬೋದು. ಇದೊಂದು ಸ್ಲಿಂಗ್ ಬ್ಯಾಗು, ಇದು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೀವು ನೋಡಿದ್ರೆ ನಾನು ಒಂದು ಕುರ್ತಾಗೆ ಹಾಕ್ಕೊಂಡಿದ್ದೀನಿ ಇದನ್ನು. ಈಗಿದೆಲ್ಲ ತುಂಬ ಟ್ರೆಂಡಲ್ಲಿದೆ ಅಲ್ವಾ ಈ ಥರ ಬ್ಯಾಗೆಲ್ಲ. ಅಂದರೆ ನೀವು ಲಾಂಗ್ ಸ್ಲಿಂಗಾಗೂ ಯೂಸ್ ಮಾಡ್ಬೋದು ಆ್ಯಂಡ್ ಶಾರ್ಟ್ ಕೂಡ ಮಾಡ್ಬೋದು. ಬೆಲ್ಟ್ ಕೊಟ್ಟಿರ್ತಾರೆ ಅಡ್ಜಸ್ಟಬಲ್ಲು, ಸೊ ಆರಾಮಾಗಿ ನೀವು ಕ್ಯಾರಿ ಮಾಡ್ಬೋದು. ಒಂದು ಸಣ್ಣ ಇದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ನೋಡಿದ್ರಲ್ಲ ಹೇಗಿತ್ತು ನನ್ನ ಬ್ಯಾಗ್ ಅಂತ ಹೇಳಿಬಿಟ್ಟು. ಸೊ ನಾನು ತುಂಬ ವೀಡಿಯೋದಲ್ಲಿ ಝೂಕ್ ಅವರ ಒಂದು ಬ್ಯಾಗನ್ನು ತೋರಿಸ್ತಾನೆ ಇರ್ತೀನಿ, ನಾನು ತೊಗೊಳ್ತಾ ಇರ್ತೀನಲ್ವ, ಅವಾಗ ನಿಮಗೆ ತೋರಿಸ್ತಾನೆ ಇರ್ತೀನಿ. ಸ್ವಲ್ಪ ಜನ ಕೂಪನ್ ಕೋಡ್ಸ್ನ ಹೇಳಿ ಅಂತ ಕೇಳ್ತೀರಾ, ಆ್ಯಂಡ್ ನೀವು ಅದನ್ನು ಎಕ್ಸ್ಪೈರ್ ಹಾಕಿನ ಮುಂಚೆನೇ ಯೂಸ್ ಮಾಡಬೇಕಾಗತ್ತೆ. ಸೊ ಈ ಬ್ಯಾಗ್ಗಳಲ್ಲಿ ನಿಮ್ಗೆ ಯಾವುದಾದ್ರೂ ಬ್ಯಾಗ್ ತುಂಬ ಇಷ್ಟ ಆಯಿತು ಅಂತ ಅಂದರೆ ನೀವು ನನ್ನ ಕೂಪನ್ ಕೋಡ್ನ ಯೂಸ್ ಮಾಡ್ಕೋಬೋದು, Y T Deepa Som ten ಅಂತ. ಮತ್ತೆ ಹೇಳ್ತೀನಿ, ಹಾಗೆ ಸ್ಕ್ರೀನ್ ಮೇಲೆ ಕೂಡ ಬರುತ್ತೆ Y T Deepa Som ten ಅಂತ. ಈ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿಕೊಂಡ್ರೆ you will get discount all also ಸ್ವಲ್ಪ ನಿಮಗೆ ಡಿಸ್ಕೌಂಟ್ ಕೂಡ ಸ್ವಲ್ಪ ಸಿಗತ್ತೆ. ಸೊ ಕೂಪನ್ ಕೋಡ್ನ ಯೂಸ್ ಮಾಡಿಕೊಂಡು ಈ ಒಂದು ಬ್ಯಾಗ್ನ ನೀವು ಅವರ ವೆಬ್ಸೈಟಲ್ಲಿ ನೀವು ಶಾಪ್ ಮಾಡ್ಬೋದು, ಓಕೆನಾ? ಸೊ ಬನ್ನಿ ಹಾಗಾದರೆ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ನೀವು ತುಂಬ ಚೆನ್ನಾಗಿ ಕೇಳ್ತಾ ಇರ್ತೀರಾ, ಪಾಪುಗೆ ಫೀಡಿಂಗ್ ಸ್ಟಾಪ್ ಮಾಡಿದ್ಮೇಲೆ ನೀವು ಕೌ ಮಿಲ್ಕ್ನ ಕೊಡಲ್ಲ ಅಂತ ಹೇಳಿದ್ರಿ ಅಲ್ವಾ, ಮತ್ತು ಇವಾಗ ಯಾವ ಮಿಲ್ಕ್ನ ಕೊಡ್ತಾ ಇದ್ದೀರಾ ಪಾಪುಗೆ ಅಂತ. ನಾನು ಅವಳಿಗೆ ಕೌ ಮಿಲ್ಕ್ನ ಇಂಟ್ರಡ್ಯೂಸ್ ಮಾಡಬೇಕು ಅಂತಲೇ ನಾನು ಇದ್ದಿದ್ದು, ಬಟ್ ಏನಾಯಿತು ಅವಳಿಗೆ ಅದು ಸೆಟ್ ಆಗಿಲ್ಲ ಅಲ್ವಾ. ಅವಳು ತುಂಬ ಟೈಮಿಂದ ಫಾರ್ಮುಲಾನೇ ಕುಡಿತಾ ಇದ್ದಾಳೆ. ಆ್ಯಂಡ್ ಫಾರ್ಮುಲಾ ಏನಂದರೆ ಅಫೋರ್ಡ್ ಮಾಡೋಕ್ಕಾಗಲ್ಲ. ಹೋಗ್ತಾ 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 ಮಕ್ಕಳು ತುಂಬ ಜಾಸ್ತಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವ, ಒಂದೊಂದು ಬಾಟಲೆಲ್ಲ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದನ್ನು ನಿಜವಾಗ್ಲೂ ಅಫೋರ್ಡ್ ಮಾಡೋಕ್ಕಾಗಲ್ಲ. ಒನ್ ವೀಕು ಒಂದೊಂದು ಬೇಕಾಗುತ್ತೆ.
ನಾನು ಅದಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ, ಪೀಡಿಯಾ ಶೋರ್ ಬರುತ್ತಲ್ವ, ಪೀಡಿಯಾ ಶೋರ್ನ ಮಿಲ್ಕಿಗೆ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಸೊ ಅದು ಸ್ವಲ್ಪ ಚೆನ್ನಾಗಿದೆ ಹಾಗೆ. ಮತ್ತು ಅವಳಿಗೆ ಕೌ ಮಿಲ್ಕ್ನ ನಾವು ಕೊಡ್ತಾಯಿಲ್ಲ, ಫಾರ್ಮುಲಾ ಮಿಲ್ಕ್ನೇ ಕೊಡ್ತಾ ಇರೋದು. ಫಾರ್ಮುಲಾ ಮಿಲ್ಕು ಆಪ್ಟಿಮಲ್ ಗೋಲ್ಡ್ ನಾನು ಕೊಡ್ತಾ ಇರೋದು ಇವಾಗ. ಮುಂಚೆ ಸಿಮಿಲಾಕ್ ಕೊಡ್ತಿದ್ದೆ. ಸಿಮಿಲಾಕ್ ತರ್ಡ್ ಸ್ಟೇಜ್ ಸ್ಟಾಪ್ ಮಾಡಿದ್ದಾರೆ, ಪ್ಯಾಕೇಜಿಂಗ್ ಸ್ಟಾಪ್ ಮಾಡಿದ್ದಾರೆ. ಅವರೇನೋ ಪ್ಯಾಕೇಜಿಂಗ್ ಚೇಂಜ್ ಮಾಡ್ತಾ ಇದ್ದಾರಂತೆ, ಅದಕ್ಕೋಸ್ಕರ ಅಲ್ಲಿ ಇಲ್ಲಿ ಮಾತ್ರ ಅದು ಸ್ಟಾಕ್ ಇರೋ ಕಡೆ ಮಾತ್ರ ಸಿಗ್ತಾ ಇದೆ. ನಾನಿರೋ ಏರಿಯಾದಲ್ಲಿ ನಂಗೆ ಅದು ಅವೈಲಬಲ್ ಇಲ್ಲ ಇವಾಗ ಸದ್ಯಕ್ಕೆ. ಅದರ್ವೈಸ್ ನಾನು ಸಿಮಿಲಕ್ಕೆ ಕೊಡ್ತಾ ಇದ್ದಿದ್ದು ಅವಳಿಗೆ ಮುಂಚೆಯಿಂದನೂ. ಎಲ್ಲೋ ಯಾರೋ ಹೇಳಿದ್ದು ಕೇಳಿದೆ ನಾನು, ನೆಸ್ಲೆ ಬ್ರ್ಯಾಂಡ್ ಅವರ ಒಂದು ಸಿರ್ಲ್ಯಾಕು ಅದು ಪ್ಯಾಕೆಟ್ನೇ ಬ್ಯಾನ್ ಮಾಡ್ತಿದ್ದಾರೆ ಇನ್ನೊಂದು ಮಂತಲ್ಲಿ ಅಂತ ಹೇಳ್ಬಿಟ್ಟು ಯಾರೋ ಸುಮ್ಮನೆ ಫೇಕಾಗಿ ನ್ಯೂಸ್ನ ಹೇಳಿದ್ದು ನಾನು ಕೇಳಿದೆ. ಅದೆಲ್ಲ ಶುದ್ಧ ಸುಳ್ಳು, ಅವೆಲ್ಲ ಏನೂ ಇಲ್ಲ. ಸಿ, ಇವಾಗ ಅರ್ಜೆಂಟಲ್ಲಿರೋಂಥ ಮಾಮ್ ಡ್ಯಾಡ್ಗಳು ಏನು ಮಾಡ್ತಾರೆ, ಏನು ಎಲ್ಲರೂ ಮನೇಲೇ ಫ್ರೀಯಾಗಿ ಕೂತ್ಕೊಂಡಿರ್ತಾರಾ? ಆ ಥರ ಎಲ್ಲ ಇಲ್ಲ. ನೆಸ್ಲೆ ಬ್ರ್ಯಾಂಡ್ ಅವ್ರದ್ದು ನಾವು ಹುಟ್ಟೋಕ್ಕಿಂತ ಮುಂಚೆಯಿಂದ ಬಂದಿರೋ ಬ್ರ್ಯಾಂಡ್ ಅದು. ಆ್ಯಂಡ್ ಏನಿದೆ ಶುಗರ್ ಕಂಟೆಂಟ್ ಅದೆಲ್ಲ ತುಂಬ ಮಾಡಿಫೈ ಮಾಡಿರ್ತಾರೆ ಮಕ್ಕಳಿಗೋಸ್ಕರ. ಯಾರೂ ಯಾವ ಒಂದು ಕೇಸು ಇದುವರೆಗೂ ಅದರಿಂದ ಎಲ್ಲೂ ಪ್ರೂವ್ ಆಗಿಲ್ಲ, ಹಿಂಗೆ ಇದರಿಂದ ಕೆಟ್ಟದಾಯಿತು, ಈ ಮಗು ಹಿಂಗಾಯಿತು ಹಿಂಗಾಯಿತು ಅಂತ ಎಲ್ಲೂ ಪ್ರೂವ್ ಆಗಿಲ್ಲ. ಈ ಗೂಗಲ್ ಮಮ್ಮಿಗಳಿರ್ತಾರೆ ಕೆಲವೊಬ್ಬರು. ಸೊ ಅವ್ರೇನಂದರೆ ಏನೊಂದಕ್ಕೂ ಗೂಗಲ್ ಮಾಡೋದು, ಏನೊಂದು ನೋಡಿದ್ರೂ ಅದನ್ನು ಗೂಗಲ್ ಮಾಡೋದು. ಸೊ ನಮ್ಮ ಡಾಕ್ಟರು ಏನು ಹೇಳಿದರು ಗೊತ್ತಾ, ಏನಾದರೂ ಗೂಗಲ್ ನೋಡ್ಕೊಂಡು ಹೋದರೆ ಸರಿಯಾಗಿ ಬೈಯೋರು ಅವರು. ಸಿ, ಈ ಗೂಗಲ್ ಗೀಗಲೆಲ್ಲ ಬಿಟ್ಬಿಡಿ, ನಾವೆಲ್ಲ ಏನು ಗೂಗಲ್ ನೋಡ್ಕೊಂಡು ಡಾಕ್ಟ್ರ್ ಆಗಿದ್ದೀವಾ, ಇಲ್ಲ ಅಲ್ವಾ? ಸೊ ಹೆಂಗಾಯ್ತು ಅಂದರೆ ಯೂಟ್ಯೂಬ್ ನೋಡಿಕೊಂಡು ಎಮ್ ಬಿ ಬಿ ಎಸ್ ಮಾಡ್ದಂಗೆ ಕೆಲವೊಬ್ಬರು ಅಷ್ಟು ಪಂಟ್ರ ಥರ ಮಾತಾಡ್ತಾರೆ. <laughs> I don't think ಅದು ಯಾವ ಬೇಸ್ ಮೇಲೆ ಹೇಳ್ತಾರೆ ಆ ಕೆಲವೊಂದು ವಿಷಯಗಳನ್ನ ಅಂತ ಹೇಳಿಬಿಟ್ಟು. ಸಿರ್ಲ್ಯಾಕು ನಾನು ನನ್ನ ಮಗಳಿಗೂ ತಿನ್ನಿಸಿದ್ದೀನಿ, ನೆಸ್ಲೆ ಬ್ರ್ಯಾಂಡ್ದೇ ಸಿರ್ಲ್ಯಾಕು ಹತ್ತತ್ರ ಆರು ತಿಂಗಳು ನಾನು ಅವಳಿಗೆ ತಿನ್ನಿಸಿದ್ದೀನಿ, ಅಂಥದ್ದು ಏನೂ ಪ್ರಾಬ್ಲಮ್ ಇಲ್ಲ. ಇವಾಗಲೂ ತುಂಬ ಜನ ಕಾಮೆಂಟಲ್ಲಿ ಕೇಳ್ತಾ ಇರ್ತೀರ, ಅದನ್ನು ಕೊಡ್ಬೋದಾ, ಅದ್ರಲ್ಲಿ ಶುಗರ್ ಕಂಟೆಂಟ್ ಇರುತ್ತೆ. ಇದ್ದರೆ ಏನಾಯ್ತು ರೀ, ಏನು ಮಕ್ಕಳಿಗೆ ಶುಗರ್ ಕಂಟೆಂಟ್ನ ನಾವೆಲ್ಲ ತಿಂತೀವಲ್ಲ ಆ ಥರ ಅಷ್ಟೊಂದು ಹಾಕಿರ್ತಾರೆ ಅದರೊಳಗೆ ಶುಗರ್ ಕಂಟೆಂಟು. ಆಯಿತು, ನಮ್ಮ ನೈಂಟೀಸ್ ಅವ್ರದ್ದೇ ತೊಗೊಳ್ಳಿ, ನಮ್ಮ ಫುಡ್ ಹ್ಯಾಬಿಟ್ ಹೆಂಗಿತ್ತು ಅವಾಗ? ನಿಮಗೆ ಡಯಟ್ ಇತ್ತಾ, ಡಯಟ್ ಚಾರ್ಟ್ ಇತ್ತಾ, ಏನಾದರೂ ಒಂದಿತ್ತಾ? ರೋಡ್ ಮೇಲೆ ಸೀಸಾ ಬಾಟ್ಲಿ ಕೊಟ್ಬಿಟ್ಟು ಐಸ್ ಕ್ಯಾಂಡಿ ಎಲ್ಲ ತೊಗೊಂಡು ತಿಂದಿದ್ದೀವಿ. ಐವತ್ತು ಪೈಸಾ ಒಂದು ರೂಪಾಯಿಗೆಲ್ಲ ಏನು ಅಂಗಡೀಲಿ ಏನೇನು ಸಿಗುತ್ತೆ ಹಾಳ ಮುಳ್ಳು ಎಲ್ಲ ತಿಂದಿದ್ದೀವಿ. ಏನಾಗಿದೆ ನಮಗೆಲ್ಲ ಮಹಾ ಎಂಥ ಮಣ್ಣಂಗಟ್ಟಿ ಮಣ್ಣು ಇಲ್ಲ. ಹಾಗೆಲ್ಲ ಸುಮ್ಮನೆ ಫುಡ್ಡಲ್ಲಿ ಅದು ಇದು ಇದು ಅಂತ ಡೋಂಗಿಗಳು ಕೊಡ್ತಾರೆ ಕೆಲವೊಬ್ಬರು. ಈ ಯೂಟ್ಯೂಬು ಈ ಗೂಗಲ್ಲು ಎಲ್ಲ ನೋಡ್ಬಿಟ್ಟು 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 ಕೆಲವೊಬ್ಬರು ಇಲ್ಲಿ ನಿಮಗೆ ಬಂದ್ಬಿಟ್ಟು ಏನೇನೋ ಹೇಳ್ತಾರೆ, ಅದೆಲ್ಲ ಕೇಳಬೇಡಿ. ನಿಮ್ಮ ನಾನು ಹೇಳೋದೇನೆಂದರೆ, ನಾವು ಡಾಕ್ಟರ್ ಹತ್ರ ಅವಾಗಿವಾಗ ಕನ್ಸಲ್ಟೇಷನ್ಗೆ ಹೋಗ್ತೀವಿ ಅಷ್ಟೇ, but twenty four bar seven ನಾವು ಮಗು ಜೊತೆಗಿರ್ತೀವಿ. I think we know what to give. ಬೇಬಿಗೆ ಏನು ಚೆನ್ನಾಗೆ ತಿನ್ನಿಸ್ಬೋದು, ಏನು ಚೆನ್ನಾಗಿ ಅವಳಿಗೆ ಕೊಟ್ಟರೆ ತಿಂತಾಳೆ, ಏನು ಅವಳಿಗೆ ಜೀರ್ಣ ಆಗ್ತಿದೆ, ಏನು ಅವಳಿಗೆ ಜೀರ್ಣ ಆಗ್ತಿಲ್ಲ ಮಗುಗೆ ಅಂತ ಮ ಡಾಕ್ಟರ್ಗಿಂತ ಇನ್ನೂ ಚೆನ್ನಾಗಿ ನಮಗೆ ಅರ್ಥ ಆಗುತ್ತೆ. ಸೊ ನಾವು ಏನಕ್ಕೆ ಹೋಗಿ ಏನು ಕೇಳಬೇಕು ಡಾಕ್ಟ್ರ್ ಹತ್ರ ನಾವು ಅಂತ ಹೇಳಿದರೆ, ಹೋದಾಗ ಈ ಥರ ತಿಂತಿದ್ದಾಳೆ, ಇದನ್ನು ಕೊಡ್ಬೋದಾ ಅಷ್ಟೆ. ಸೊ ಹೆಲ್ದಿಯಾಗೆ ನೀವು ಏನೋ ಒಂದು ಕೊಡ್ತಾಯಿದ್ದೀರಾ, ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ ಅಂದರೆ ನೀವು ಪ್ರತಿಯೊಂದನ್ನು ಡಾಕ್ಟ್ರ್ ಹತ್ರ ನೀವು ಕೇಳೋ ನೆಸೆಸಿಟಿ ಇಲ್ಲ. ನಾನು ಇದುವರೆಗೂ ಫುಡ್ ಬಗ್ಗೆ ನಮ್ಮ ಡಾಕ್ಟ್ರ್ ಹತ್ರ ನಾನು ಏನೂ ವಿಚಾರಿಸೋದೇ ಇಲ್ಲ. ನನಗೆ ಏನು ಏನೇನು ಇಷ್ಟ ಆಗುತ್ತೆ ನೋಡಿ, ಅಂದರೆ ಅವಳು ಆಫ್ಟರ್ ಸಿಕ್ಸ್ ಮಂತ್ ನಾವು ಸಾಲಿಡ್ ಸ್ಟಾರ್ಟ್ ಮಾಡಿದ್ವಲ್ಲ, ಅದಾದಮೇಲೆ ನನಗೆ ಏನೇನು ಅವಳಿಗೆ ತಿನ್ನಿಸ್ಬೋದು ಅಂತ ಪಾಸಿಬಿಲಿಟೀಸ್ ಇರುತ್ತೋ ಅದೆಲ್ಲನೂ ತಿನ್ನಿಸಿದ್ದೀನಿ. For example chicken soup, chicken soup six ಮಂತಲ್ಲೆಲ್ಲ ಯಾರು ಕುಡಿಸ್ತಾರೆ ಮಕ್ಕಳಿಗೆ? ಯಾರೂ ಕುಡಿಸಲ್ಲ. ನಾನು ಆವಾಗಲೇ ಕುಡಿಸಿದ್ದೀನಿ. ಫೈವ್ ಮಂತಲ್ಲಿ ಅವಳಿಗೆ ನಾನು ಸಾಲಿಡ್ ಸ್ಟಾರ್ಟೇ ಮಾಡಿ ಮಾಡಿಬಿಟ್ಟಿದ್ದೆ. ನಮ್ಮ ಡಾಕ್ಟ್ರು ಆಫ್ಟರ್ ಸಿಕ್ಸ್ ಮಂತೇ ನೀವು ಮಾಡಬೇಕು ಅಂತ ಹೇಳಿದರು. ನಾನು ಫೈವ್ ಮಂತಲ್ಲಿ ಆಲ್ರೆಡಿ ಸಾಲಿಡ್ ಸ್ಟಾರ್ಟ್ ಮಾಡಿದ್ದೆ. ಅವಳಿಗೆ ರಾಗಿ ಸರಿ ಕೊಡ್ತಾಯಿದ್ದೆ, ಅದಾದಮೇಲೆ ಸಿರ್ಲ್ಯಾಕ್ ಕೊಡ್ತಾಯಿದ್ದೆ, ಆಮೇಲೆ ಡ್ರೈ ಫ್ರೂಟ್ಸ್ದು ಜ್ಯೂಸ್ ಕುಡಿಸ್ತಾ ಇದ್ದೆ ನಾನು ಅವಳಿಗೆ. ಡ್ರೈ ಫ್ರೂಟ್ ಜ್ಯೂಸ್ ಎಷ್ಟು ತಿಕ್ಕಾಗಿರುತ್ತೆ ಗೊತ್ತಾ, ಅದನ್ನೆಲ್ಲ ಕೊಡ್ತಾಯಿದ್ದೆ ನನ್ನ ಮಗಳಿಗೆ. ನಾನು ಫೈವ್ ಮಂತ್ಸಲ್ಲೇ ಸ್ಟಾರ್ಟ್ ಮಾಡಿರೋದು ನಾನು ಇದೆಲ್ಲ ಅವಳಿಗೆ. ಸೊ ಹಾಗೆ ನಿಮ್ಮ ಮಗುಗೆ ಏನು ಕೊಡಬೇಕು ನಿಮ್ಮ ಅಮ್ಮಂಗೆ ಕೇಳಿ. ಅಮ್ಮಂಗಿಂತ ಅದು ಬೆಸ್ಟ್ ಡಾಕ್ಟರ್ಸ್ ಯಾರೂ ಇಲ್ಲ. ನನ್ನ ಮಗಳದ್ದು ಫುಲ್ ಫುಡ್ಡೆಲ್ಲ ನೋಡ್ಕೊಂಡಿರೋದೇ ನಮ್ಮಮ್ಮ. ಅವಳಿಗೆ ಪ್ರತಿಯೊಂದೂ ನಮ್ಮಮ್ಮನೇ ಅವಳಿಗೆ ಪ್ರಾಕ್ಟೀಸ್ ಮಾಡಿಸಿರೋದು, ಆಯಿತಾ. ಸೊ ನಿಮ್ಮಮ್ಮನಕ್ಕಿಂತ ಒಳ್ಳೆ ಡಾಕ್ಟ್ರ್ ಇನ್ಯಾರೂ ಇಲ್ಲ. ಅವರು ನಮ್ಮನ್ನೆಲ್ಲ ಎತ್ತಿದ್ದಾರೆ ಆಲ್ರೆಡಿ ಅಲ್ವಾ. ಸೊ ಅವ್ರಿಗೆ ಗೊತ್ತಿರುತ್ತೆ ಏನು ಕೊಡಬೇಕು ಮಕ್ಕಳಿಗೆ ಏನು ಅಂತ ಹೇಳ್ಬಿಟ್ಟು. ಈ
ಸೊ ನಿಮಗೊಂದು ಕಾನ್ಫಿಡೆನ್ಸ್ ಬಂದಿರುತ್ತೆ ಅಂತ ನಾನು ಅಂದ್ಕೊತೀನಿ. ಯಾವತ್ತೂ ತುಂಬ ಸೆನ್ಸಿಟಿವ್ ಆಗಬೇಡಿ ಮಕ್ಕಳು ವಿಷಯದಲ್ಲಿ, ತೀರಾ ಅಪ್ಪಪ್ಪ ಉಪ್ಪಪ್ಪ ಅಂತ ಆ ಥರ ಅಷ್ಟೊಂದು ಸೆನ್ಸಿಟಿವ್ ಆಗಬೇಡಿ, ಓಕೆನಾ? ಸೊ ಅವರ ಏಜ್ ತಕ್ಕಂಗೆ ಕರೆಕ್ಟಾಗಿ ಹಂಗೆ ನೋಡೋಕ್ಕೋದ್ರೆ ಅದ್ರಲ್ಲಿ ನಾನೇ ಫೇಲ್ ಆಗಿದ್ದೀನಿ ಅಂತ ಹೇಳ್ಬೋದು. Because ನಾನು ಆ ಥರ ಮಾಡಿ ನನ್ನ ಮಗಳು ಇವಾಗ ನಾನ್ ವೆಜ್ಜೇ ತಿನ್ನೋದನ್ನ ಬಿಟ್ಬಿಟ್ಟಿದ್ದಾಳೆ. ಸೊ ಅವಳು ನಾವು ಫೈವ್ ಮಂತ್ಸಲ್ಲೇ ಅವಳಿಗೆ ಸೂಪೆಲ್ಲ ಕುಡಿಸಿದ್ರು ಕೂಡ ಅವಳು ಇವಾಗ ನಾನ್ ವೆಜ್ಜು ಕುಡಿತಿಲ್ಲ, ಸೂಪೆಲ್ಲ ಕುಡಿತಾಳೆ, ಮಟನ್ ಸೂಪು, ಕಾಲು ಸೂಪು, ಎಲ್ಲ ಸೂಪು ಕುಡಿತಾಳೆ. ಬಟ್ ನಾನ್ ವೆಜ್ಜೇ ಅವಳು ತಿನ್ನಲ್ಲ. ಆ ಥರ ಹಾಗೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋದಾಗ ನಮಗೆ ಬೇರೆದನ್ನು ಪ್ರಾಕ್ಟೀಸ್ ಮಾಡ್ಸೋದು ತುಂಬ ಕಷ್ಟ ಆಗಿಬಿಡತ್ತೆ. ಹಾಗೆ ಅದು ಬಿಟ್ಟರೆ ಎಲ್ಲ ಫುಡ್ಡೂ ತಿಂತಾಳೆ ಆರಾಮಾಗಿ, ಏನು ತೊಂದರೆ ಇಲ್ಲ. ಬನ್ನಿ ಇವತ್ತು ನಮ್ಮ ಮನೇಲಿ ಕಳಲೆ ಸಾರು ಮಾಡೋಣ ಅಂತ ಹೇಳಿಬಿಟ್ಟು ಕಳಲೆ ತೊಗೊಂಡು ಬಂದಿದ್ವಿ. ಇದು ನಂಗೆ ಎಲ್ಲಿ ಸಿಕ್ತಪ್ಪ ಅಂದರೆ ಇಲ್ಲೇ ತರಕಾರಿ ಮಾರೋರ ಹತ್ರ ತೊಗೊಂಡ್ವಿ. ಇದು ಸಾಮಾನ್ಯ ಎಲ್ಲೂ ಸಿಗೋದಿಲ್ಲ. ಇದಕ್ಕೆ ಹೇಗೆ ಅಂತ ಹೇಳಿದ್ರೆ ಎಲ್ಲ ಥರ ಕಾಳುಗಳನ್ನ ಹಾಕಿ ಇದನ್ನು ಮಾಡ್ತಿರೋದು. ಕಾಳುಗಳು, ಸೊಪ್ಪುಗಳು, ಎಲ್ಲ ಥರ ಸೊಪ್ಪು, ನುಗ್ಗೆ ಸೊಪ್ಪಿಂದ ಹಿಡಿದು ಅರವೆ ಸೊಪ್ಪು, ಎಲ್ಲ ಥರ ಬಸಳೆ ಸೊಪ್ಪು, ಪ್ರತಿಯೊಂದು ಸೊಪ್ಪನ್ನು ನಾವು ಹಾಕಿದ್ದೀವಿ. ಇಲ್ಲಿ ನೋಡಿದ್ರೆ ನೀವು ಇದೆಲ್ಲ ನಮ್ಮ ತೋಟದಲ್ಲೇ ಬೆಳೆದಿರೋವಂಥ ಸೊಪ್ಪುಗಳು. ಗಣಕೆ ಸೊಪ್ಪು ಇದೆ ನೋಡಿ ಇದರಲ್ಲಿ, ಎಲ್ಲ ಥರ ಸ್ವಲ್ಪ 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 ಸ್ವಲ್ಪ. ಆಮೇಲೆ ಇದನ್ನೆಲ್ಲ ತೊಗೊಂಡು ಕಾಳುಗಳು, ಹಸಿ ಕಾಳುಗಳು ಅದೆಲ್ಲ ತೊಗೊಂಬಿಟ್ಟು ಸಾಂಬಾರು ಮಾಡ್ತಿರೋದು. ಇದಕ್ಕೇನಿಲ್ಲ, ನೀವು ಮೊಟ್ಟೆ ಸಾರು ಅಥವಾ ಮಟನ್ ಸಾರು ಹೆಂಗೆ ಮಾಡ್ತೀರ ನೋಡಿ, ಅದೇ ಅದೇ ಥರ ಮಸಾಲೆನ ರುಬ್ಕೊಂಡು ನೀವು ಇದಕ್ಕೆ ಮಾಡಿದರೆ ಸಾಕು. ಬಟ್ ಮೇಕ್ ಶ್ಯೂರ್ ಇದನ್ನು ಎರಡು ದಿನ ನೀವು ನೀಟಾಗಿ ನೀರಲ್ಲಿ ಪದೇ ಪದೇ ಚೇಂಜ್ ಮಾಡಿ ತೊಳಿತಾ ಇರಬೇಕು. ಯಾಕೆ ಅಂದರೆ ಸ್ಮೆಲ್ ಬಂದುಬಿಟ್ರೆ ನಿಮಗೆ ಸಾಂಬಾರನ್ನ ಒಂಚೂರು ತಿನ್ನೋದಕ್ಕಾಗಲ್ಲ. ಇದು ಎಷ್ಟು ಕ್ಲೀನಾಗಿರುತ್ತೆ ನೋಡೋದಕ್ಕೆ. ಇದೇನಾದರೂ ನೀವು ಕರೆಕ್ಟು ವಿಧಾನದಲ್ಲಿ ಮಾಡಿಲ್ಲ ಸಾಂಬಾರಂದರೆ ಅಷ್ಟೇ ಸ್ಮೆಲ್ ಬರುತ್ತೆ, ಕೆಟ್ಟ ಸ್ಮೆಲ್ ಬರುತ್ತೆ, ಓಕೆನಾ? ಸೊ ರುಬ್ಕೊಂಡಿರೋ ಖಾರನ ಹಾಕ್ತಾಯಿದ್ದೀವಿ. ಖಾರಕ್ಕೆ ಕಾಯಿ, ಟೊಮೆಟೊ, ಈರುಳ್ಳಿ ಮತ್ತು ಚಕ್ಕೆ, ಲವಂಗ, ಅದಾದಮೇಲೆ ಶುಂಠಿ, ಬೆಳ್ಳುಳ್ಳಿ ಎಲ್ಲದನ್ನು ಹಾಕಿ ಅದೇ ಸೇಮ್ ಮಟನ್ ಸಾರಿಗೆ ನೀವು ಹೆಂಗೆ ಹಾಕ್ಕೊತೀರ ನೋಡಿ, ಅಥವಾ ಮೊಟ್ಟೆ ಸಾಂಬಾರಿಗೆ ನೀವು ಹೆಂಗೆ ಹಾಕ್ಕೊತೀರ ಅದೇ ಮಸಾಲೆನ ಹಾಕಿರೋದು ಅಷ್ಟೇ, ಇಲ್ಲಿ ಇನ್ನೇನಿಲ್ಲ. ಟೊಮೆಟೊ ಒಂಚೂರು ಹೆಚ್ಚಾಗಿ ಹಾಕಿದ್ರು ಏನು ತೊಂದರೆ ಇಲ್ಲ, ಎರಡರಿಂದ ಮೂರು. ಯಾಕಂದರೆ ಇದು ಜಾಸ್ತಿ ಆಗುತ್ತೆ, ಎಲ್ಲ ಥರ ತರಕಾರಿ ಕಾಳುಗಳು ಎಲ್ಲ ಪ್ರತಿಯೊಂದು ಹಾಕೋದ್ರಿಂದ ಸಾಂಬಾರು ತುಂಬ ಜಾಸ್ತಿ ಆಗುತ್ತೆ. ಸೊ ಮಸಾಲೆ ನೀವು ಕಮ್ಮಿ ಹಾಕಿದ್ರೆ ತುಂಬ ಒಂಥರ ನೀರು ನೀರು ಥರ ಆಗುತ್ತೆ. ಒಂಚೂರು ಮಸಾಲೆ ಹೆಚ್ಚಾಗಿ ಹಾಕ್ಕೊಳ್ಳಿ, ಸಾಂಬಾರು ಜಾಸ್ತಿ ಆಗುತ್ತೆ ಅಲ್ಲಿಗೆ, ಓಕೆನಾ? ಈ ಕಳಲೆ ತಿನ್ನೋದ್ರಿಂದ ಒಂದು ಹೆಲ್ತ್ ಬೆನಿಫಿಟ್ ಏನಂದರೆ, ಕಿಡ್ನಿ ಒಳಗೆ ಏನಾದರೂ ಕಲ್ಲುಗಳು ಚಿಕ್ಕ ಚಿಕ್ಕದು ಆ ಥರದ್ದೆಲ್ಲ ಇದ್ದರೆ ಅದನ್ನು ಕರಗಿಸ್ಬಿಡುತ್ತೆ ಅಂತ ಹೇಳ್ತಾರೆ. I don't know, but ಅದು ಹಂಗಂತ ಹೇಳ್ತಾರೆ, ಎಲ್ಲರೂ ಹಂಗೆ ಹೇಳ್ತಾರೆ, ತುಂಬ ಒಳ್ಳೆಯದು ಇದು ದೇಹಕ್ಕೆ ಅಂತ ಹೇಳಿ, ವರ್ಷಕ್ಕೆ ಒಂದು ಸರಿ ತಿನ್ನಬೇಕು ಅಂತ. ನಾನು ಒಂದು ಮಾತ್ರ ನಿಮಗೆ ಹೇಳಬಲ್ಲೆ, ಇದು ಎಲ್ಲಾದರೂ ನಿಮ್ಮ ಕಣ್ಣಿಗೆ ಬಿದ್ದರೆ ಇದನ್ನು ಯೂಶ್ವಲಿ ಸೆಲ್ ಮಾಡೋಂಗಿಲ್ಲ. ಬಟ್ ನಿಮಗೆ ಯಾರಾದರೂ ನಿಮಗೆ ಪರಿಚಯ ಇರೋರು ತಂದು ಕೊಟ್ಟರೆ ಒಂದು ಸರಿ ಇದನ್ನು ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗಿರುತ್ತೆ ಅಂತ ಗೊತ್ತಾಗತ್ತೆ, ಓಕೆನಾ? ಮಲೆನಾಡು ಸೈಡ್ ಅವ್ರಿಗೆ ಮಾತ್ರನೇ ಗೊತ್ತು ಇದ್ರದ್ದು ರುಚಿ ಏನಂತ, ಆ್ಯಕ್ಚುಯಲ್ ರುಚಿ ಏನಂತ. ಅಕ್ಕಿ ರೊಟ್ಟಿ ಜೊತೆ ಅಥವಾ ಇಡ್ಲಿ ದೋಸೆ ಜೊತೆಗೆ ಇದನ್ನು ತಿಂತಾಯಿದ್ರೆ ಯಪ್ಪ ಸಿಕ್ಕಾಪಟ್ಟೆ, ಅದು ನೆನೆಸ್ಕೊಂಡ್ರೂ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನಿವಾಗ ತಿಂತಾಯಿದ್ದೀನಿ, ನಾನು ಅಕ್ಕಿ ರೊಟ್ಟಿ ಜೊತೆ ನಾನು ತಿಂತಾಯಿದ್ದೀನಿ. ಅಕ್ಕಿ ರೊಟ್ಟಿ ಜೊತೆ ಏನು ಕಾಂಬಿನೇಷನ್ ಗೊತ್ತಾ? ಕಳಲೆ ಸಾರು ಅಂದರೆ ಯಾರಿಗೆ ಬೇಕಾದ್ರೂ ನೀವು ಕೇಳಿ, ಮಲೆನಾಡು ಭಾಗದವ್ರಿಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಎಲ್ಲಿ ಸಿಗುತ್ತೆ, ಹೇಗೆ, ಏನು ಕತೆ ಅಂತ ಹೇಳಿಬಿಟ್ಟು, ಅಷ್ಟು ಚೆನ್ನಾಗಿರುತ್ತೆ. ನಾನು ಎಷ್ಟೊಂದು ಇಲ್ಲಿ ಈ ಕಡೆ ನೋಡಿದ್ದೀನಿ, ಅಂಗಡೀಲಿ ಇಟ್ಟಿರ್ತಾರೆ, ಅದನ್ನು ಯಾರೂ ತೊಗೊಳ್ಳೋದಿಲ್ಲ. ಈ ಅವರು ಡೈರೆಕ್ಟಾಗಿ ಹೇಳ್ತಾರೆ, ಮೇಡಮ್ ಇಲ್ಲಿರೋರು ಯಾರೂ ಅಷ್ಟು ತೊಗೊಳ್ಳೋದಿಲ್ಲ, ಇಲ್ಲಿರೋರಿಗೆ ಅದನ್ನು ಮಾಡೋಕ್ಕೆ ಬರಲ್ಲ. ಸೊ ಯಾರು ಮಲೆನಾಡು ಭಾಗದಿಂದ ಬಂದಿರ್ತಾರೆ ಈ ಕಡೆ, ಅವ್ರಿಗಿದು ನೋಡಿದ ತಕ್ಷಣ ಗೊತ್ತಾಗತ್ತೆ, ಆ್ಯಂಡ್ ಅಷ್ಟಕ್ಕಷ್ಟು ತೊಗೊಂಡೋಗ್ಬಿಡ್ತಾರೆ ಒಂದೇ ಸಲ ಅಂತ ಹೇಳ್ತಾಯಿದ್ರು ಅವರು ಕೂಡ. ನಾನು ಅಷ್ಟೇ ಅಂಗಡಿಗೆ ಹೋದಾಗ ಅಲ್ಲಿ ಎಷ್ಟಿತ್ತು ಅಷ್ಟನ್ನು ಎತ್ಕೊಂಬಂದೆ ಅಲ್ಲಿಂದ. ಅದುವರೆಗೂ ಯಾರೂ ಒಂದು ಪೀಸು ತೊಗೊಂಡಿರಲಿಲ್ಲ ಅಲ್ಲಿ, ಬೆಳಗ್ಗೆಯಿಂದ ಯಾರೂ ತೊಗೊಂಡಿರಲಿಲ್ಲ ಅಂತಲೇ ಹೇಳ್ತಾಯಿದ್ರು. ಸೂಪರಾಗಿತ್ತು ಟೇಸ್ಟ್ ಮಾತ್ರ. ನಮ್ಮಮ್ಮ ಅಕ್ಕಿ ರೊಟ್ಟಿ ಅಡುಗೆ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. I tell you, ನೀವೆಲ್ಲ ಒಂದಿನ ನಮ್ಮ ಮನೆಗೆ ಬನ್ನಿ, ಓಕೆನಾ? ನಮ್ಮಮ್ಮ ಮಾಡೋ ಅಡುಗೆ ನೀವು ಊಟ ಮಾಡಿ ನಿಮಗೆ ಅನಿಸುತ್ತೆ, ನಿಮ್ಮ ನಾನು ಹೇಳೋದು ನಿಜ ಅಂತ ನಿಮ್ಗೆ ಅನಿಸುತ್ತೆ. ಆ್ಯಂಡ್ ಮೆನಿ ಆಫ್ you ನಾನು ಊಟ ಮಾಡೋ ಸ್ಟೈಲ್ನ ತುಂಬ ಇಷ್ಟಪಡ್ತೀರಾ. Thank you so much. ನನಗೇನಂದರೆ ಊಟ ನನ್ನ ತಟ್ಟೆ ನನ್ನ ಮುಂದೆ ಬಂತು ಅಂದರೆ ನಾನು ಆ ಕಡೆ ಈ ಕಡೆ ಏನು ಕಾನ್ಸಂಟ್ರೇಟ್ ಮಾಡಲ್ಲ ಜಾಸ್ತಿ.
ಆಮೇಲೆ ಮೊಬೈಲ್ ನೋಡ್ಕೊಂಡು ಊಟ ಮಾಡೋದು, ಹ್ಞೂ ಹ್ಞೂ ಅದೆಲ್ಲ ಹ್ಯಾಬಿಟೇ ಇಲ್ಲ ನನಗೆ. ಹಾಂ, ಹೊಟ್ಟೆ ತುಂಬ ಊಟ ಮಾಡ್ತೀನಿ, ತೃಪ್ತಿಯಾಗಂಗೆ ಊಟ ಮಾಡ್ತೀನಿ ಅಷ್ಟೇ.
ಎಲ್ಲರೂ ಲೈನಾಗಿ ಹೆಂಗೆ ಮಲ್ಗಾರ ನೋಡಿ.
ಕಾರಲ್ಲಿ ಫಿಕ್ಸ್ ಮಾಡೋದಕ್ಕೆ ಒಂದು ಚಿಕ್ಕದು ವೆಂಕಟೇಶ್ವರ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿದು ನನಗೆ ಮಾನ್ಯುಮೆಂಟ್ ಬೇಕಿತ್ತು, ಪುಟಾಣಿದು ಬೇಕಿತ್ತು. ಹೋದ್ ನೋಡಿದವಾಗ ಇದೊಂದು ನೋಡಿದೆ, ಶಂಖ. ಇದು ಡೆಕೋರೇಟಿವ್ ಪರ್ಪಸ್ ಆ್ಯಕ್ಚುಲಿ, ಫುಲ್ಲು ಕಂಪ್ಲೀಟಾಗಿದ್ದು ಇದ್ರದ್ದು ತಾಮ್ರದ್ದು. ಎಷ್ಟು ಚೆನ್ನಾಗಿ ಮಾಡಿದರು ಗೊತ್ತಾ, ತುಂಬ ಇಷ್ಟ ಆಯಿತು. This is around seven thousand eight thousand ಹೇಳಿದ್ರು, ಬಟ್ ನಾವೇನು ತೊಗೊಳ್ಳಿಲ್ಲ. ತುಂಬ ವೆಯ್ಟ್ ಇತ್ತು ಅದು, ಸುಮ್ಮನೆ ಕಾಲ್ಗಿಲ್ ಮೇಲೆ ಬಿದ್ರೂ ತುಂಬ ಕಷ್ಟ ಆಗಿಬಿಡುತ್ತೆ. ದೇವ್ರ ಮನೇಲಿ ಇಟ್ಕೊಳ್ಳೋ ಅಂಥದ್ದು. ಕಲೆಕ್ಷನ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು exactly J P Nagar, J P Nagar Kothnur main road ಇದೆಯಲ್ಲ ಅಲ್ಲಿ ಬರುತ್ತೆ. ಕೈರುಚಿ ಇದೆಯಾ, ಕೈರುಚಿ ಹೋಟೆಲ್ ಇದೆ, ಆ ಕೈರುಚಿ ಹೋಟೆಲ್ ಆಪೋಸಿಟಲ್ಲೇ ಇದೆ ಇದು. ತುಂಬ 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 ಬ್ಯೂಟಿಫುಲ್ ಕಲೆಕ್ಷನ್ಸು ಇತ್ತು ಮಾತ್ರ ಅವ್ರ ಹತ್ರ. ನಮಗೆ ಕೆಲವೊಂದು ತುಂಬ ಇಷ್ಟ ಆಯಿತು. ಆದರೆ ವಿಗ್ರಹಗಳನ್ನ ಮನೇಲಿ ಇಟ್ಕೋಬಾರ್ದು. ವಿಗ್ರಹಗಳನ್ನ ಮನೇಲಿ ಇಟ್ಕೊಂಡ್ರೆ ನೀವು ಎವ್ರಿ ಡೇ ಅದಕ್ಕೆ ಅಭಿಷೇಕ ಮಾಡಲೇಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ವಿಗ್ರಹ ತಗೊಳ್ಳಲ್ಲ. ಅಂದರೆ ಒಂದು ಪರ್ಟಿಕ್ಯುಲರ್ ಸೈಜ್ ಇಲ್ಲಿ ನಿಂತಿದೆ ನೋಡಿ, ಈ ಥರದ್ದೆಲ್ಲ ನೀವು ಮನೇಲಿ ಇಟ್ಕೊಂಡಾಗ ನೀವು ಅಲ್ಲಿ ಎವ್ರಿ ಡೇ ನೀವು ಅಭಿಷೇಕ ಮಾಡಿ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ಪುಟ್ಟ ಪುಟ್ಟದ್ದು ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ಪುಟ್ಟ ಪುಟ್ಟದಕ್ಕೆ ನೀವೇನು ಮಾಡಲೇಬೇಕಂತಿಲ್ಲ. ಎವ್ರಿ ಡೇ ನೀವು ಒಂದು ಕಡ್ಡಿ ಹಚ್ಚಿದ್ರೆ ಸಾಕು. ಆ ಥರ ನಮ್ಮ ಪೂಜಾರರು ನಮಗೆ ಹೇಳಿರೋದು. ಹಾಗೆ ಎಷ್ಟೊಂದು ಕಲೆಕ್ಷನ್ಸ್ ಇದೆ. ನೀವೇನಾದರೂ ವಿಸಿಟ್ ಮಾಡೋಂಗಿದ್ರೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ ಈ ಥರದ್ದೆಲ್ಲ ಬ್ರಾನ್ಸ್ ಕಲೆಕ್ಷನ್ನು ಮತ್ತು ಈ ತಾಮ್ರದ ಐಟಮ್ಸ್ಗಳನ್ನೆಲ್ಲ ಮನೇಲಿ ಕಲೆಕ್ಷನ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಆಮೇಲೆ ಇವ್ರದ್ದೇ ಓನ್ ಬ್ರ್ಯಾಂಡ್ದು ಏನು ಊದಿನ ಕಡ್ಡಿ, ಅಗರಬತ್ತಿಗಳು ಮತ್ತು ಪರ್ಫ್ಯೂಮ್ ಮನೆ ಒಳಗೆ ಹಾಕೋದು ಅದೆಲ್ಲ ಸುಮಾರು ಇತ್ತು ಇವ್ರ ಹತ್ರ. ಅದನ್ನು ಬೇಕಾದ್ರೆ ನೀವು ಟ್ರೈ ಮಾಡ್ಬೋದು. ನಾವು ತೊಗೊಂಡ್ವಿ ಒಂದಿಷ್ಟು, ನಾನು ತೋರಿಸ್ತೀನಿ ನಿಮಗೆ.
ಮನೆಯಲ್ಲಿ ಈ ಥರದ್ದು ಯಾವುದಾದ್ರೂ ಒಂದು ವಸ್ತುಗಳನ್ನ ನಾವು ಇಟ್ವಿ ಯಾವ್ದಾದ್ರು ಪ್ಲೇಸಲ್ಲಿ ಅಥವಾ ದೇವ್ರ ಮನೆಯಲ್ಲಿ ಇಟ್ವಿ ಅಂತಂದರೆ ಅದೊಂಥರ ಡಿಫ್ರೆಂಟ್ ವೈಬ್ ಅಂತಲೇ ನನಗನ್ಸುತ್ತೆ. Because ನಾವು ಇದನ್ನು ಕಲೆಕ್ಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನಮಗೆ ಇದ್ರ ಮೇಲೆ ಇದಕ್ಕಿಂತ ಚೆನ್ನ ಚೆನ್ನಾಗಿರೋದು ಬೇರೆ ಬೇರೆ ವಸ್ತುಗಳನ್ನ ತೊಗೋಬೇಕು ಅಂತ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ಸ್ಪೆಷಲಿ ಆಂಜನೇಯನ ವಿಗ್ರಹದಲ್ಲಿ ತುಂಬ ತುಂಬ ಡಿಫ್ರೆಂಟಾಗಿ ಇರೋದು ನಾವೇನಾದ್ರು ನೋಡಿದ್ರೆ ಚಿಕ್ಕ ಪುಟ್ಟದು ಅದು ಡೆಫಿನೆಟ್ಲಿ ನಾವು ಬೈ ಮಾಡ್ತೀವಿ, ದೇವ್ರ ಮನೇಲಿ ಇಟ್ಕೋತೀವಿ ಕಲೆಕ್ಷನ್ಸ್ಗೋಸ್ಕರ ಅಷ್ಟೇ. ಅಷ್ಟು ಚೆನ್ನಾಗಿರುತ್ತೆ ಇದೊಂಥರ. ಆಮೇಲೆ ಕ್ಲೀನಿಂಗು ಏನು ಅಂತ ಏನು ಕಷ್ಟನೂ ಅಲ್ಲ, ಅವಾಗವಾಗ ನೀವು ನೀಟಾಗಿ ರೂಪಮ್ಮ ಆ ಥರದ್ದೇನಾದರೂ ಹಾಕ್ಬಿಟ್ಟು ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಆಂಜನೇಯ ಎಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದು ಎರಡೂವರೆ ಸಾವಿರ ಹೇಳಿದ್ರು ಅವರು. ಬಟ್ ನಾವೇನಂದರೆ ಅದೇ ಈ ಥರದ್ದಿಟ್ಟರೆ ಅಭಿಷೇಕ ಎಲ್ಲ ಮಾಡಬೇಕಲ್ಲ, ಹಾಗಾಗ್ಬಿಟ್ಟು ನಾವು ಇದನ್ನೆಲ್ಲ ಬೈ ಮಾಡಲ್ಲ
Each everything is very nice.
ಹಾಂ ಹಾಂ ಹಾಂ
ಯಾವಾಗ್ಲೂ. ಬಟ್ ನೋಡಿ ಖುಷಿ ಪಡ್ತೀವಿ ಅಷ್ಟೆ.
ಚೆನ್ನಾಗಿದೆ ಅಲ್ಲ?
See detailing.
ತೋರಿಸಿ.
Very nice phone you have.
ಆ ಶಾಪ್ ಓನರ್ ಬಂದು ನನಗೆ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು. ಸೊ ಏನಂತ ಹೇಳಿದರೆ, ನಿಮ್ಮ ಹತ್ರ ತುಂಬ ಚೆನ್ನಾಗಿರೋ ಫೋನ್ ಇದೆ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ವೀಡಿಯೋಸು ಫೋಟೋಸ್ ಎಲ್ಲ ಅಂತ ಹೇಳ್ತಾಯಿದ್ರು. ನಾನು thank you ಅಂದೆ. <laughs> So it depends on light also ಅಲ್ವಾ. ಸೊ ಲೈಟ್ ಚೆನ್ನಾಗಿದ್ದರೆ ಆಬ್ವಿಯಸ್ಲಿ ವೀಡಿಯೋ ಚೆನ್ನಾಗಿ ಬಂದೇ ಬರುತ್ತೆ. ಫೈನಲಾಗಿ ನಾವು ಇದನ್ನು ತೊಗೊಂಡ್ವಿ ಒಂದು, ಅದ್ರ ಜೊತೆಗೆ ಇನ್ನೊಂದು ವೆಂಕಟೇಶ್ವರ ಸ್ವಾಮಿ ವಿಗ್ರಹನೂ ತೊಗೊಂಡ್ವಿ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಹೆಂಗಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಆಂಜನೇಯ ಮತ್ತು ವೆಂಕಟೇಶ್ವರ ಸ್ವಾಮಿ ನನಗೆ ತುಂಬ ಫೇವ್ರೆಟ್ ಗಾಡು, ಅದೆರಡನ್ನು ತುಂಬ ವರ್ಷಿಪ್ ಮಾಡ್ತೀನಿ ನಾನು. ಮತ್ತು ಸೋಮುಗೆ ವಿಷ್ಣು ತುಂಬ ಇಷ್ಟ, ಅದನ್ನು ಕೂಡ ನಾವು ತೊಗೊಂಡ್ವಿ. ತುಂಬ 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 ಅವರಿಗೆ ವಿಷ್ಣು ದೇವರು ಅಂದರೆ ತುಂಬ ಇಷ್ಟ ಪರ್ಸ್ನಲ್ಲಾಗೆ. ಇದನ್ನು ಕೂಡ ಕಾರಿಗೆ ಹಾಕೋದಕ್ಕೆ ತೊಗೊಂಡಿದ್ದು ನಾವು. ನೋಡಿ ಹೇಗಿದೆ ವೆಂಕಟರಮಣ ಸ್ವಾಮಿ, ತುಂಬ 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 ಚೆನ್ನಾಗಿದೆ ಅಲ್ವಾ. ಅದರದ್ದು ಒಂದು ಮ್ಯಾಜಿಕ್ ಏನಂದರೆ, ಆ ವೈಟ್ ಕಲರ್ ನಾಮ ಇದೆ ನೋಡಿ, ಆ ನಾಮ ಬಂದು ನಾರ್ಮಲಾಗಿ ಇಟ್ಕೊಂಡ್ರೆ ಕಾಣಲ್ಲ, ಬಟ್ ವೀಡಿಯೋ ಅಥವಾ ಫೋಟೋ ಮಾಡಿದಾಗ ಆ ನಾಮ ಕ್ಯಾಪ್ಚರ್ ಆಗಿರುತ್ತೆ ವೈಟ್ ಕಲರಲ್ಲಿ. ನೀವು ನಾರ್ಮಲಾಗಿ ಹಾಗೆ ನೋಡಿದಾಗ ವೈಟ್ ಕಲರಲ್ಲಿ ಇರಲ್ಲ ಅದು, ಬಟ್ ನೀವು ಫೋಟೋ ಕ್ಯಾಪ್ಚರ್ ಮಾಡಿದ್ಮೇಲೆ ಅದು ವೈಟ್ ಕಲರ್ಗೆ ಟರ್ನ್ ಆಗಿರುತ್ತೆ. ಅಷ್ಟು ಚೆನ್ನಾಗಿತ್ತು. ಹಾಗೆ ನಾನು ನೈಕಾಯಿಂದ ಒಂದು ಪಾರ್ಸಲ್ನ ಸೋಮು ಇದು ಆರ್ಡ್ರ್ ಮಾಡಿದ್ದೆ. ಆ್ಯಕ್ಚುಲಿ ಎರಡು ಡ್ರೆಸ್ನ ನಾನು ಇಷ್ಟಪಟ್ಟಿದ್ದೆ, ಅದು ಎರಡು ಡ್ರೆಸ್ನ ಆರ್ಡರ್ ಮಾಡಿದರು. ಇದು ಭೀಮನ ಅಮಾವಾಸ್ಯೆಗೆ. ನಾನು ಬರೀ ಎಲ್ಲ ವೆಸ್ಟರ್ನ್ ವೇರ್ ತೊಗೊಂಡಿದ್ನಲ್ಲ ಅದ್ರ ಹಿಂದಿನ ದಿವಸ ಶಾಪಿಂಗಲ್ಲಿ, ಅದಕ್ಕೆ ನೀನು ಒಂದು ಎತ್ನಿಕ್ ತೊಗೊಂಡೇ ಇಲ್ಲ ಅಂತ ಹೇಳಿಬಿಟ್ಟು ನೈಕಾದಲ್ಲಿ ಅವರೇ ಆರ್ಡರ್ ಮಾಡಿದ್ದು ಇದನ್ನು. ತುಂಬ ಚೆನ್ನಾಗಿದೆ, ಪ್ರಿತಿಯಾಗಿದೆ ಇದು ಡ್ರೆಸ್ ಅಂತ ಹೇಳ್ಬೋದು. ಹೇಗಿದೆ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ, ಓಕೆನಾ? ಆ್ಯಂಡ್ ಆ ವರ್ಕ್ ಎಲ್ಲ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ಮಾತ್ರ, ತುಂಬ ಚೆನ್ನಾಗಿದೆ ಇದು. ನೈಕಾದಲ್ಲಿ ಸೋಮು ತುಂಬ ಇಷ್ಟಪಟ್ಟು ನನಗೆ ಕೊಡಿಸಿರೋ ಅಂಥ ಡ್ರೆಸ್ ಇದು. ಆ ಮುಂಚೆ ಎಲ್ಲ ಅವರು ಯಾವುದು ಶಾಪಿಂಗ್ ಆ್ಯಪ್ ಈ ಥರದ್ದೆಲ್ಲ ಏನೂ ಇಟ್ಕೊತಿರ್ಲಿಲ್ಲ. ನನಗೋಸ್ಕರ ನಾನೇನಾದರೂ ಬಟ್ಟೆಗಳನ್ನ ಇಷ್ಟಪಟ್ಟು ಇದು ಹೇಗಿದೆ ಅಂತ ನಾನು ಕೇಳಿದವಾಗ ಅವ್ರಿಗೆ ಹೇಗೆ ಅಂದರೆ, ನಾನು ಯಾವ್ದು ಕಳ್ಸಿದ್ರೂ ನಾನು ಆಲ್ರೆಡಿ ಸೆಲೆಕ್ಟ್ ಮಾಡಿ ಕಳಿಸಿದ್ದೀನಿ ಅಂತ ಅದು ಅಂಡರ್ಸ್ಟುಡ್ ಅವರಿಗೆ. ಆಮೇಲೆ ನಾನು ಇಷ್ಟಪಟ್ಬಿಟ್ಟಿದ್ದೀನೇನೋ, ಕೊಡಿಸಿಲ್ಲ ಅಂದರೆ ನಾನು ಬೇಜಾರು ಮಾಡ್ಕೋತೀನೇನೋ ಅಂತ ಹೇಳಿಬಿಟ್ಟು ಅವ್ರೇನು ಮಾಡ್ತಾರೆ, ಅದನ್ನು ಇಮಿಡಿಯೇಟಾಗಿ ಆರ್ಡ್ರ್ ಮಾಡಿಬಿಡ್ತಾರೆ. ಸಮ್ಟೈಮ್ಸ್ ನಾನೇ ಬೈತೀನಿ, ಏನಕ್ಕೆ ಆರ್ಡ್ರ್ ಮಾಡಿಬಿಟ್ಟಿದ್ದೀರಾ ನಂಗೆ ಹೇಳ್ದಿರಾ ನೀವು ಅಂತ ಹೇಳಿಬಿಟ್ಟು. ಆ ಥರ ಅವ್ರು ಹಾಗೆ, ನಾನು ಏನಾದರೂ ಇದು ಇದು ಚೆನ್ನಾಗಿದೆಯಾ ಅಂತ ಕೇಳಿದ್ರೆ ಸಾಕು, ಚೆನ್ನಾಗಿದೆಯಾ ನಿಂಗೆ ಇಷ್ಟ ಆಯಿತಾ ತಗೋ, ಚೆನ್ನಾಗಿದೆ ನಿಂಗೆ ಇಷ್ಟ ಆಯಿತಾ ತಗೋ ಅಂದ್ಬಿಡ್ತಾರೆ. ಆ ಥರ ಅವ್ರು ಎಲ್ಲಿ ಹೋದರೂ ಹಂಗೆ ಮಾಡ್ತಾರೆ. ನನಗೆ ಏನಾದ್ರು ಒಂದು ತುಂಬ ಚೆನ್ನಾಗಿದೆ ಅಂದರೆ ಸಾಕು, ಅದನ್ನು ಸರಿ ಆಯಿತು ತಗೋ, ನಿಂಗೆ ಇಷ್ಟ ಆದರೆ ತಗೋ ಅಂತ ಹೇಳ್ತಾರೆ.
ಚೆನ್ನಾಯ್ತಾ?
ಹ್ಞೂ.
ಸಾವಿರದ ಎಂಟುನೂರ ಐವತ್ತು ಕೊಡ್ಬೋದಾ?
ಮತ್ತೆ ನೋಡಿ ಈಗ ಹ್ಯಾಂಡ್ ವರ್ಕ್ ಹೆಂಗೆ ಮಾಡ್ಬೋ ಮಾಡಿದಾರಂತ. ಏನು
ಮಷೀನಿಗೆಲ್ಲ ಹಾಕಿ ಒಗ್ಗಂಗೆ ಇಲ್ಲ.
ಪುಟ್ಟು ಬಾ, ಪುಟ್ಟು ಬಾ, ಬಾ ಪುಟ್ಟು, ಪುಟ್ಟು, ಪುಟ್ಟು ಇಡ್ಲಾ ಪುಟ್ಟು.
ಪುಟ್ಟು ಪುಟ್ಟು
ನಮ್ಮಮ್ಮ ನನಗೆ ಯಾವಾಗ್ಲೂ ಪುಟ್ಟು ಪುಟ್ಟು ಅಂತ ಕರಿತಾ ಇರ್ತಾರಲ್ವ, ಏನಾದರೂ ರೆಡಿ ಇದ್ದರೆ ಬಾ ಪುಟ್ಟು ಇಲ್ಲಿ ಕೆಳಗೆ ಅಂತ ಕರೀತಾರಲ್ವ, ಅದು ನನ್ನ ಮಗಳು ಹಂಗೆ ಪ್ರಾಕ್ಟೀಸ್ ಮಾಡ್ಕೊಂಬಿಟ್ಟಿದ್ದಾಳೆ.
ಹ್ಞೂ ನಡಿ ಪುಟ್ಟು. ಹಾ ಏ ಹೋಗ್ರಿ
ನನಗೂ ಜೋರಾಗಿ ಕೂಗ್ತಾಳೆ, ನಾನು ಮೇಲ್ಗಡೆ ಇದ್ದರೆ ಕೆಳಗಡೆಯಿಂದ ಪುಟ್ಟು ಅಂತ ಜೋರಾಗಿ ಕೂಗ್ತಾಳೆ ನನ್ನ.
ಪುಟ್ಟು. ಯಾರು ಪುಟ್ಟು ಚಿನ್ನು?
ಸೊ ಅಷ್ಟು ಕ್ಯೂಟಾಗಿ ಮಾತಾಡೋದು ಕಲಿತಾ ಇದ್ದಾಳೆ ಇವಾಗ ಇವಾಗಂತೂ ಅವಳು.
ನಂಬರ್ ಕೊಡೋದಿಲ್ಲ ಅಂದ್ರಂತೆ.